ಒಂದು ಸ್ಟ್ರಾಂಗ್ ಸ್ಟೆಪ್ ಮನುಷ್ಯನ ದಿಕ್ಕನ್ನೇ ಬದಲಿಸ್ಬೋದು, ಅವನನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡ್ಬೋದು ಅಂದ್ರೆ ನೀವು ನಂಬ್ತೀರಾ? ಒಂದು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಕೋಟ್ಯಾಧಿಪತಿಗೆ ಇರೋದು 24 ಗಂಟೆ, ನಿಮಗಿರೋದು 24 ಗಂಟೆ. ಕೋಟ್ಯಾಧಿಪತಿಗೆ ನಿಂತ್ರು ದುಡ್ಡು ಬರುತ್ತೆ, ಕೂತ್ರು ದುಡ್ಡು ಬರುತ್ತೆ, ಫ್ಯಾಮಿಲಿ ಜೊತೆ ಮಜಾ ಮಾಡಿದ್ರು ದುಡ್ಡು ಬರುತ್ತೆ, ಫಾರಿನ್ ಟ್ರಿಪ್ಪು, ಬಂಗ್ಲೆಗಳು, ಆಡಿ, ಬೆಂಚು, BMW ಕಾರುಗಳು. ಇನ್ನೊಂದ್ ಕಡೆ ನೀವು 10ರಿಂದ 12 ಗಂಟೆ ಕತ್ತೆ ತರ ದುಡಿದ್ರು EMI ಬಾಡಿಗೆ ಕಟ್ಟೋಷ್ಟ್ರಲ್ಲಿ ದುಡ್ಡು ಖಾಲಿ. ಅಗತ್ಯಕ್ಕಿಂತ ಒಂದು ಚೂರು ಆಚೆ ಈಚೆ ಖರ್ಚಾದ್ರೂ ಟೆನ್ಷನ್ ಅಲ್ಲಿನೇ ಸತ್ತೋಗ್ಬಿಡ್ತೀರಾ. ಇನ್ನು ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಹಾಸ್ಪಿಟಲ್ಗೆ ಹೋದ್ರಂತೂ ಮುಗ್ದೇ ಹೋಯ್ತು ಕತೆ. ಇಷ್ಟೇ ನಮ್ಮ ಜೀವನ, ಇನ್ನು ನನ್ನ ಕೈಲಿ ಆಗಲ್ಲ ಅಂತ ಅನ್ಕೊಂಡು ಕೂರೋದ್ ಬಿಟ್ಟು ಯಾಕೆ ಹೀಗಾಗ್ತಿದೆ ಅಂತ ಒಂದ್ ಸಾರಿ ವಿಚಾರ ಮಾಡಿದೀರಾ? ಕತ್ತೆ ತರ ದುಡಿದ್ರು ಕೋಟ್ಯಾಧಿಪತಿ ಆಗೋಕ್ಕಾಗ್ತಿಲ್ಲ ಅಲ್ಲ? ಅಥವಾ ನಾನು ಕೋಟ್ಯಾಧಿಪತಿ ಆಗ್ಬೋದು ಅಂತ ವಿಚಾರನೇ ಮಾಡಿಲ್ವಾ? ಇಲ್ಲೇನೋ ಸಮಸ್ಯೆ ಇದೆ, ಬನ್ನಿ ಒಟ್ಟಿಗೆ ಸರಿ ಮಾಡೋಣ. ಇವತ್ತಿಂದ ನೆಕ್ಸ್ಟ್ 6 ತಿಂಗಳಿಗೆ ನಿಮ್ಮ ಜೀವನ ಪೂರ್ತಿ ಚೇಂಜ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹಿತೈಷಿ. ಇವತ್ತಿಂದ ಈಗಿಂದ ನಿಮ್ಮ ಜೀವನದಲ್ಲಿ ಗಟ್ಟಿಯಾಗಿ ಕೂತ್ಕೊಂಡಿರೋ ಜಾಡ್ಯತೆಯನ್ನ ತುಂಡು ತುಂಡಾಗಿ ಕತ್ತರಿಸೋಣ. ಬನ್ನಿ ಶುರು ಮಾಡೋಣ. ಮೊದಲನೇ ಮೆಟ್ಟಿಲು, 6 ತಿಂಗಳಾದ ಮೇಲೆ ನೀವು ಏನನ್ನ ಅಚೀವ್ ಮಾಡಬೇಕು ಅಂತ ಇದ್ದೀರಲ್ಲ ಅದನ್ನ ಡಿಸೈಡ್ ಮಾಡಿ. ಒಂದು ದಿನ ಕಂಪ್ಲೀಟ್ ಆಗಿ ಅದ್ರ ಮೇಲೇನೆ ವರ್ಕ್ ಮಾಡಿ, ಟಾರ್ಗೆಟ್ ಫಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅದನ್ನ ಕೆಲವು ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ಳಿ. ಒಂದಾದ್ಮೇಲೆ ಒಂದರಂತೆ ಕರೆಕ್ಟ್ ಆಗಿ ಜೋಡಿಸ್ಕೊಳ್ಳಿ. ಅದಾದ್ಮೇಲೆ ತಡಾನೇ ಮಾಡಬೇಡಿ, ಶುರು ಮಾಡಿ. ಇಲ್ಲೇ ಶುರುವಾಗೋದು ಕಂಟಕ. ಇಲ್ಲಿವರೆಗೂ ಎಲ್ಲರೂ ಮಾಡ್ತಾರೆ, ಆದ್ರೆ ಯಾರು ಹಾಕೊಂಡ ಪ್ಲಾನ್ ಪ್ರಕಾರ ವರ್ಕ್ ಮಾಡಲ್ವೋ ಅವರು ಅಲ್ಲೇ ಇರ್ತಾರೆ ನಿಮ್ ತರ. ಯಾರು ಮಾಡ್ತಾರೆ ಅವರು ಕೋಟ್ಯಾಧಿಪತಿ ಆಗ್ತಾರೆ. ಏನೋ ಸಮಸ್ಯೆ ಇದೆ ಅಂತ ಅನ್ನಲ್ಲ, ಇದೇ ಸಮಸ್ಯೆ ಅದು. ಸಮಸ್ಯೆನ ಸರಿ ಮಾಡೋಣ ಬನ್ನಿ. ಏನಿಲ್ಲ, ನೀವು ನನಗೆ ಒಂದು ಶಪಥ ಮಾಡಿ, ಇವತ್ತಿಂದ ನಾನು 21 ದಿನಗಳವರೆಗೆ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತೀನಿ ಅಂತ. ಏನಿದು 21 ದಿನ? ಏನಿದು 21 ದಿನದ ಚಾಲೆಂಜು? ಯಾವ ವ್ಯಕ್ತಿ 21 ದಿನದವರೆಗೆ ಒಂದು ಕೆಲಸವನ್ನ ಕಂಟಿನ್ಯೂಯಸ್ ಆಗಿ ಮಾಡ್ತಾನೆ, ಅವನಿಗೆ ಅದು ಅಡಿಕ್ಟ್ ಆಗ್ಬಿಡುತ್ತೆ. ಸೋಮಾರಿತನ ಆದ್ರೂ ಆಗಿರ್ಬೋದು, ಜಾಣತನ ಆದ್ರೂ ಆಗಿರ್ಬೋದು, ಹಾರ್ಡ್ ವರ್ಕ್ ಆದ್ರೂ ಆಗಿರ್ಬೋದು, ಸ್ಮಾರ್ಟ್ ವರ್ಕ್ ಆದ್ರೂ ಆಗಿರ್ಬೋದು, ಜೋಭದ್ರತನ ಆದ್ರೂ ಆಗಿರ್ಬೋದು. ಈ 21 ದಿನದ ಮಹತ್ವವನ್ನ ನಾನು ನೆಕ್ಸ್ಟ್ ವಿಡಿಯೋಲಿ ನಿಮ್ಗೆ ಹೇಳ್ತೀನಿ, ಅಂದ್ರೆ ನಾಳೆ. ಅಲ್ಲಿವರೆಗೆ ನೀವು ನಿಮ್ಮ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ಳಿ. 6 ತಿಂಗಳು ಬಂಡೆ ತರ ದೃಢವಾಗಿರ್ತೀನಿ, ನನ್ನ ದೃಷ್ಟಿ ನೇರವಾಗಿ ನನ್ನ ಗುರಿ ಕಡೆ ಮಾತ್ರ ಇರುತ್ತೆ, ಆ ಕಡೆ ಈ ಕಡೆ ಕಮಕ್ ಗಿಮಕ್ ಸಹಿತ ಅನ್ನಲ್ಲ ಅಂತ ಗಟ್ಟಿಯಾಗಿರಿ.
ನಾನು ನಾಳೆ ಸಿಗ್ತೀನಿ ನಿಮ್ಮ ಮೊದಲನೇ ದಿನದಂದು. ಹಂಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಯಾಕಂದ್ರೆ ಯಾರು ತಾನೊಬ್ನೇ ಬೆಳಿತಾನೆ ಅವನು ಅಲ್ಲೇ ಇರ್ತಾನೆ. ಯಾರು ತನ್ನೊಟ್ಟಿಗೆ ಎಲ್ಲರನ್ನೂ ಬೆಳೆಸ್ತಾನೆ ಅವನು ಜಗತ್ತೇ ತಿರುಗಿ ನೋಡೋ ಹಾಗೆ ಬೆಳಿತಾನೆ. ನಮಸ್ಕಾರ, ನಾಳೆ ಸಿಗ್ತೀನಿ.